ಅಮೃತ್ ಟು ಯೋಜನೆಯಡಿ ನಗರದ ಪ್ರತಿ ಮನೆಗೂ ನೀರಿನ ಸಂಪರ್ಕ ಕಲ್ಪಿಸಲು ಪೈಪ್ ಅಳವಡಿಸುವ ಕಾಮಗಾರಿ ಪ್ರಗತಿಯಲ್ಲಿದ್ದರೂ ರಸ್ತೆಗಳು ಅಯೋಮಯವಾಗಿವೆ ಎಂಬ ಆರೋಪ ನಗರಸಭಾ ಸದಸ್ಯರಿಂದ ಕೇಳಿಬಂತು. ಮಂಗಳವಾರ ನಡೆದ ಬಜೆಟ್ ಮಂಡನಾ ಸಭೆಯಲ್ಲಿ ಯುಜಿಡಿ ಕಾಮಗಾರಿಯಂತೆಯೇ ಈ ಕಾಮಗಾರಿಯೂ ಆಗಲಿದೆ ಎಂದು ಸದಸ್ಯರು ಡಿಸಿ ವೆಂಕಟರಾಜ್ ಅವರನ್ನು ಮನವಿ ಮಾಡಿದ ಪ್ರಸಂಗವೂ ಎದುರಾಯಿತು. ವಿಷಯ ಪ್ರಸ್ತಾಪಿಸಿದ ಅರುಣ್ ಶೆಟ್ಟಿ, ಕಾಮಗಾರಿಯಿಂದಾಗಿ ಹಳೆ ನೀರಿನ ಪೈಪುಗಳಿಗೆ ಹಾನಿಯಾಗಿ ನನ್ನ ವಾರ್ಡ್ನಲ್ಲಿ ಐದಾರು ದಿನಗಳಿಂದ ನೀರಿಲ್ಲ ಎಂದು ಅಸಮಾಧಾನ ತೋಡಿಕೊಂಡರು.
ಯಾಕೆ ಜನರು ಬಹಳ ತೊಂದರೆ ಆಗ್ತಿದೆ ಸರ್.
ಸರ್, ಅಲ್ಲಿ ಈಗ ಅರುಣ್ ಶೆಟ್ಟಿ ಅವರು ಹೇಳಿದ್ರು, ಅವರಲ್ಲಿ ಪ್ಲಂಬರ್ಗಳೇ ಇಲ್ಲ.
ಇದು ಸರಿಯಾಗಿ ಗುಂಡಿ ಮುಚ್ಚುತ್ತಾ ಇಲ್ಲ. ಮನ್ಸೂರ್ ಒಂದು ನಿಮಿಷ ಸರ್, ಸರಿಯಾಗಿ ಅದನ್ನ ಗುಂಡಿ ಮುಚ್ಚುತ್ತಾ ಇಲ್ಲ ಸರ್.
ಕರೆಕ್ಟ್
ಅವರು ಫಸ್ಟ್ ಏನು ಮಾಡ್ತಾರೆ, ಕಲ್ಲು ಹಾಕ್ಬಿಟ್ಟು ಸರ್ ಅದ್ರ ಮೇಲೆ ಕಲ್ಲು ಹಾಕ್ತಿದ್ದಾರೆ. ಯಾವ ಕಾರಣ ಕಲ್ಲು ಹಾಕ್ಬಾರ್ದು ಸರ್, ಆ ಪೈಪ್ಗಳು ಒಡೆದೋಗುತ್ತೆ. ಫಸ್ಟ್ ಮಣ್ಣು ಹಾಕಿ ಅದ್ರ ಮೇಲೆ ಕಲ್ಲು ಹಾಕ್ಬಿಟ್ಟು ಡಾಮರೀಕರಣ ಮಾಡಿ ಕೊಡ್ಬೇಕು, ಅವರು ಸಿಮೆಂಟ್ ಹಾಕಿ ಕೊಡ್ಬೇಕು ಸರ್. ಇದು ಯಾವುದಿಲ್ಲ, ಕಾಟೆ ಜನಕ್ಕೆ ಅಲ್ಲಿ ತೆಗೆದುಬಿಟ್ಟು ಸರ್ ಗುಂಡಿ ಮುಚ್ಚಿ ಹೋಗ್ತಿದ್ದಾರೆ ಸರ್. ಈ ಒಳಗಿದ್ದ ವೆಹಿಕಲ್ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಬಹಳಷ್ಟು ಸಮಸ್ಯೆ ಇದೆ, ನೀರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ ಸರ್. ಮುಂಚೆನೇ ನೀರು ಕಮ್ಮಿ ಇದೆ ಬರುವಂಥದ್ದು, ಆ ನಡುವಲ್ಲಿ ಈ ಥರ ಒಂದು ವಾರ ಐದು ಆರು ದಿವಸ ಆಗ್ತಾಯಿದೆ ಸರ್ ನಮ್ಗೆ ನೀರಿಗೆ ನೀರಿಲ್ಲದೆ ಸರ್. ದಯವಿಟ್ಟು ಇದನ್ನ ತಾವು ಅವರಿಗೆ
ಕಾಮಗಾರಿ ಅರ್ಧಂಬರ್ಧ ನಡೆಯುತ್ತಿದ್ದು ಕೆಲವೆಡೆ ಅಗೆದು ಬಿಟ್ಟಿದ್ದಾರೆ. ವಾಹನ ಸವಾರರು ಸಂಕಷ್ಟ ಎದುರಿಸಬೇಕಾಗಿದೆ ಎಂದು ಕೆಎಸ್ ರಮೇಶ್ ಹೇಳಿದರು.
ಆಗಿ ಅವರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ರು ಸಹ ಎಕ್ಸಿಕ್ಯೂಷನ್ನು ನಮ್ಮ ಕೆ ಡಬ್ಲ್ಯೂ ಎಸ್ ಅವರು ವಾಟರ್ ಅರ್ಬನ್ ಇದು ಮಾಡ್ತಿದ್ದಾರೆ, ವಾಟರ್ ಇದವರು, ಬಟ್ ಬೋರ್ಡ್ ಅವರು. ಬಟ್ ಈಗ ನಮಗೇನಾಗಿದೆ, ನಮ್ಮ ಸೂಪರ್ವೈಸಿಂಗ್ ಮತ್ತು ಸೂಪರ್ವೈಸಿಂಗ್ ಬಂದು ನಮ್ಮ ಮುನ್ಸಿಪಾಲ್ಟಿ, ನಮ್ಮ ಇಂಜಿನಿಯರ್. ಈಗ ಏನಾಗಿದೆ, ಕನ್ನಡ ಬಾಣಿಯಿಂದ ಪ್ರಾರಂಭ ಮಾಡಿದ್ರು ಸಂಪಿಗಟ್ಟೆ, ಇವತ್ತು ಅದು ಕಂಪ್ಲೀಟ್ ಮಾಡಿಲ್ಲ. ಎಲ್ಲ ಎಲ್ಲೆಲ್ಲಿ ಅವರಿಗೆ ಈಸಿ ಆಗುತ್ತೆ ಎಲ್ಲೆಲ್ಲ ಅಗೆದುಕೊಂಡು ಹೋಗೋದು, ಬಾಕಿದೆಲ್ಲ ಹಾಗೆ ಬಿಟ್ಟು ಹೋಗೋದು.
ಎಲ್ಲ ಬಿಟ್ಟಿದೆ
ಸೊ ನಮಗೆ ಬೇಕಾಗಿರೋದು ಅವ್ರು ವಾರ್ಡ್ ವೈಸ್ ಮುಗಿಸಿ ಎಲ್ಲ ಕ್ಲೋಸ್ ಮಾಡ್ಕೊಂಬಂದ್ರೆ, ಈಗ ನಮಗೆ ಒಂದು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಒಂದು ಹತ್ತು ದಿನಕ್ಕೆ ತೊಂದರೆ ಆಗುತ್ತೆ, ನಾವು ಅದನ್ನು ಸಹಿಸ್ಕೊಳ್ಳೋಕ್ಕೂ ನಾವು ರೆಡಿ ಇದ್ದೇವೆ. ಆದರೆ ಇದು ಇವತ್ತು ಆ ಕನ್ನಡ ವಾಣಿ ದೃಷ್ಟಿ ಗಣಪತಿ ದೇವಸ್ಥಾನ ಮೂಲೆಯಲ್ಲಿ ಎರಡು ಸೈಡ್ ದೊಡ್ಡ ಗುಂಡಿ ತೆಗೆದಿದ್ದಾರೆ, ದೊಡ್ಡ ವಾಹನ ಬಂದರೆ ಕಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತಿಗೆ ಇಪ್ಪತ್ತೈದು ಮೂವತ್ತು ಮೂವತ್ತೊಂದು ತಿಂಗಳಾಯಿತು. ಸೊ ಆ ರೀತಿಯ ಕೆಲಸ ಮಾಡದೆ ಅವ್ರು ಕೆಲಸ ಮಾಡೋದ್ರಲ್ಲಿ ನಾವು ಯಾಕೆಂದರೆ ಈಗಾಗಲೇ ಒಳ್ಳೆಯ ಪೈಪ್, ಒಳ್ಳೆ ಗುಣಮಟ್ಟದ ಪೈಪ್.
ಅನೇಕ ಮನೆಗಳ ನೀರಿನ ಸಂಪರ್ಕಕ್ಕೆ ಹಾನಿಯಾಗಿದ್ದು ಹಿಂದೆ ನಡೆದ ಒಳಚರಂಡಿ ಕಾಮಗಾರಿಯಂತೆ ಮತ್ತೆ ಸಮಸ್ಯೆಯಾಗಿದೆ ಎಂದು ಮನ್ಸೂರ್ ಹೇಳಿದರು.
ಇದು ಯಾವಾಗ ಮುಚ್ತೀರ ಅಂತ ಕೇಳುವಾಗ ನಮ್ದು ಎಲ್ಲ ಮುಗ್ದ ಮೇಲೆ ಚೆಕ್ ಮಾಡಿದ ಮೇಲೆ ಮುಚ್ಚುವಂಥದ್ದು ಅಂತ ಹೇಳ್ತಿದ್ದಾರೆ. ಪೈಪ್ ಲೈನ್ ಅರ್ಧಂಬರ್ಧ ಎಲ್ಲ ಮನೆಗೆ ನೀರಿಲ್ಲ, ಯಾರು ಎಲ್ಲೂ ನೀರಿಲ್ಲ, ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ.
ಕಟ್ ಮಾಡಿ ನೀರು
ಅವ್ರ ಜೊತೆ ಒಳ್ಳೆ ಒಂದು ಪ್ಲಂಬರ್ ಕೂಡ ಇಲ್ಲ, ಏನು ನಲ್ಲಿ ಜಾಯಿನ್ ಮಾಡೋರು ಇಲ್ಲ ಅವ್ರ ಕೈಲಿ. ಈ ತರ ಸಮಸ್ಯೆಗಳಾಗ್ತುಂಟು. ಅವ್ರು ಕೇಳ್ತಿರುವಾಗ ಎರಡು ತಿಂಗಳು ಮೇ ಬೇಕದು ಮುಚ್ಚಲಿಕ್ಕೆ ಅಂತ ಹೇಳ್ತಿದ್ದಾರೆ. ಎರಡು ತಿಂಗಳ ಗಂಟ ಮಳೆ ಬಂದ್ರೆ ಮತ್ತೆ ಮುಗಿದು ಎಲ್ಲಾ ಕಾಂಕ್ರೀಟ್ ರೋಡ್ ಅಗ್ದಾಕಿದ್ದಾರೆ ಸರ್. ಏನ್ ನಮ್ಮ ಮೊದಲು ಯು ಜಿ ಡಿ ಮಾಡಿದ್ರು ಸೇಮ್ ಅದೇ ಸಮಸ್ಯೆ ಮಾಡಿ ಹಾಕ್ತಾರೆ.
ಹಾ ಯೋಜನೆಗಿಂತ ಇದಾಗಿದೆ.
ಅದೇ ಸಮಸ್ಯೆ ನಾವು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತಿದ್ವಿ, ನಾಳೆ ದೊಡ್ಡೊಂದು ಪ್ರಾಬ್ಲಮ್ ಸಿಕ್ಕಾಕೊಳ್ತೀವಿ. ಅವ್ರು ಅರ್ಧಂಬರ್ಧ ಮಾಡಿ ಹೋಗ್ತಾರೆ. ಈಗ ರಮೇಶ್ ಅವರು ಹೇಳ್ದಂಗೆ ಅರ್ಧ ಭಾಗ ಮಾಡ್ತಾರೆ ಈ ಜೀರೋ ಅಲ್ಲಿ, ಬಾಕಿ ಬಿಡ್ತಾರೆ. ನನ್ನಲ್ಲಿ ಉಕ್ಕಡದಲ್ಲಿ ಮೆಡಿಕಲ್ ಕಾಲೇಜ್ ರೋಡ್ ಮಾಡಿದ್ರು, ಅರ್ಧ ಭಾಗ ಮಾಡ್ಲೇ ಇಲ್ಲ. ಅಲ್ಲಿಂದ ಆಜಾದ್ ನಗರ ಬಂದ್ರು, ಅರ್ಧ ಭಾಗ ಮಾಡಿದ್ರು, ಅಲ್ಲಿ ಬಿಟ್ಟರು. ಒಂದು ಕ್ಲಿಯರ್ ಆಗಿ ಒಂದು ವಾರ್ಡ್ನ ಮುಗಿಸ್ಕೋದೇ ಇಲ್ಲ.
ರಸ್ತೆ ಅಗೆಯುವ ಬಗ್ಗೆ ಮುಂಚಿತವಾಗಿ ಜನರಿಗೆ ಮಾಹಿತಿ ನೀಡದಿರುವುದೇ ಸಮಸ್ಯೆಗೆ ಕಾರಣ ಎಂದು ಬಶೀರ್ ಹೇಳಿದರು.
ಆಯುಕ್ತರೇ, ಅಲ್ಲಿ ನಮ್ಮ ಇವ್ರದ್ದು ತೋಟಗಾರಿಕೆ ಇಲಾಖೆಯಿಂದ ನೆಹರು ಮಂಟಪದ ಹತ್ರ ಪಾರ್ಕ್ ರೆಡಿ ಮಾಡಿದ್ದಾರೆ. ನಾನು ಮೊನ್ನೆ ಏನೋ ಕೆಲಸದ ಮೇಲೆ ಆ ಕಡೆ ಹೋದಾಗ ನಮ್ದು ಏನು ಟೂರಿಸ್ಟ್ ಟ್ಯಾಂಕ್ ಇದೆ, ಆ ಅದ್ರ ಒಳಗಡೆ ಮೋಟರ್ ಹಾಕ್ಬಿಟ್ಟು ಇದ್ದ ಗಿಡಗಳಿಗೆಲ್ಲ ನೀರು ಬಿಡ್ತಾ ಇದ್ದಾರೆ ಮಧ್ಯಾಹ್ನ.
ಏನು ಸರ್ ಅದು ಟೂರಿಸ್ಟ್ ಟ್ಯಾಂಕ್?
ಅವರು ಒಂದು ಬೋರ್ವೆಲ್ ತಗೊಂಡು
ಟೂರಿಸ್ಟ್ ಟ್ಯಾಂಕ್ ಎಲ್ಲಿರೋದು?
ನೆಹರು ಮಂಟಪ
ನೀರು ಕೊಡ್ಲಿಕ್ಕೆ ಹಾಕಿಲ್ವಾ ಆಯುಕ್ತರೆ?
ಹೋಟೆಲ್ ಮಯೂರ ವ್ಯಾಲಿ.
ನಾವು ಲಕ್ಷಾನುಗಟ್ಟಲೆ ಆಲಮ್ ಹಾಕಿ ಜನರಿಗೆ ಕುಡಿಯೋ ನೀರನ್ನ ಪೈಪ್ ಲೈನ್ ಕನೆಕ್ಷನ್ ಮಾಡಿರುವಂಥದ್ದು.
ಅಲ್ಲಿ ಮೇಲೆ ದೊಡ್ಡ ನೆಹರು ಮಂಟಪ.
ಎಲ್ಲಿ?
ನಾವು ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡ್ತಿದ್ದೀವಿ. ಇವರು ಆ ನೀರನ್ನ ತೆಗೆದುಬಿಟ್ಟು ಗಿಡಗಳಿಗೆ ಉಯ್ತಿದ್ದಾರೆ.
ಲಾಸ್ಟ್ ಟೈಮ್ ಹೇಳಿದ್ದಲ್ಲ.
ಯಾವ ರೀತಿ?
ಅದು ಲಾಸ್ಟ್ ಟೈಮ್ ಚರ್ಚೆ.
ಈ ವೇಳೆ ಮಾಧ್ಯಮಗಳಲ್ಲಿ ಪ್ರಕಟಣೆ ನೀಡುವಂತೆ ಡಿಸಿ ಪೌರಾಯುಕ್ತರಿಗೆ ಆದೇಶ ಮಾಡಿದರು. ನಗರದಲ್ಲಿ ಆಗಬೇಕಿರುವ ಪ್ರಮುಖ ಕಾಮಗಾರಿಗಳ ಪಟ್ಟಿ ಮಾಡಿ ಆದ್ಯತೆ ಮೇರೆಗೆ ಎಲ್ಲ ವಾರ್ಡ್ಗಳಲ್ಲೂ ಅಭಿವೃದ್ಧಿಗೆ ಶ್ರಮಿಸೋಣ ಎಂದ ಡಿಸಿ, ಕೆರೆ ಮತ್ತು ಪಾರ್ಕ್ಗಳ ಅಭಿವೃದ್ಧಿಗೂ ಅವಕಾಶಗಳಿವೆ ಎಂದು ಜಿಲ್ಲಾಧಿಕಾರಿ ಹೇಳಿದರು. ನಗರದಲ್ಲಿ ಸಣ್ಣ ನೀರಿನ ಬಾಟಲಿಗಳಿಗೆ ನಿಷೇಧ ಹೇರಿರುವ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಯಿತು. ಜ್ಯೂಸ್ ಬಾಟಲಿಗಳಿಗೂ ನಿರ್ಬಂಧ ಹೇರುವಂತೆ ಕೆಎಸ್ ರಮೇಶ್ ತಾಕೀತು ಮಾಡಿದರು.
ಸಾರ್ವಜನಿಕರು ಈ ಒಂದು ಲೀಟ್ರುಕ್ಕಿಂತ ಕಡಿಮೆ, ಎರಡು ಲೀಟ್ರ್ ಓಕೆ, ಆದರೆ ಇಲ್ಲಿ ನೀರು ಬಾಟ್ಲು ಮಾತ್ರ ಬಾಕಿ. ಈಗ ನಮಗೆಲ್ಲ ಸಮಸ್ಯೆ ನೀರು ಬಾಟ್ಲಿಗಿಂತ ಜಾಸ್ತಿ ಈಗ ಜ್ಯೂಸ್ಗಳು, ಪೆಟ್ ಬಾಟಲ್ಸ್, ಜ್ಯೂಸ್ಗಳೆಲ್ಲ ಪ್ಲಾಸ್ಟಿಕ್ ಇಷ್ಟಿಷ್ಟೇ ಉದ್ದದಿದೆ. ಅದು ಹೈಯೆಸ್ಟ್ ನಮಗೆ ಪ್ರಾಬ್ಲಮ್. ಈಗ ಯಾವುದೇ ಚರಂಡಿ ಇವತ್ತು ಬಂದು ನೋಡಿ, ಕುಡಿಯೋ ನೀರಿನ ಬಾಟ್ಲು ಒಂದಾದರೆ ಜ್ಯೂಸಿಂದ ಹತ್ತಿರುತ್ತೆ. ಇಲ್ಲಿ ಈಗ ನೀರಿನ ಮಾತ್ರ ಮಾಡಿ ಏನು ಪ್ರಯೋಜನ ಬಂತು ಅಂತ. ಈಗ ಮಾಡೋದಾದರೆ ಕಂಪ್ಲೀಟ್ ಒಂದು ಲೀಟರ್ದ ಕೆಳಗೆ ಸಂಪೂರ್ಣ ಬಾಟ್ಲ್ಗಳನ್ನು ನಾವು.
ಸರ್, ನೀರದು ಬೇಸಿಕ್ ನೆಸೆಸಿಟಿ ಇರೋದು.
ಆದರೆ ನೀರಿನ ಬಾಟಲಿ ಮೂಲಭೂತ ಅಗತ್ಯವಾಗಿರುವುದರಿಂದ ಇದಕ್ಕೆ ಮೊದಲ ಆದ್ಯತೆ ನೀಡೋಣ, ಎಲ್ಲರೂ ಕೈ ಜೋಡಿಸಿ ಎಂದು ಜಿಲ್ಲಾಧಿಕಾರಿ ಮನವಿ ಮಾಡಿದರು.
ಜ್ಯೂಸ್ ಅಂತ ಲಕ್ಸುರಿ ಕೊಡ್ತಾರೆ.
ಸರ್, ಜ್ಯೂಸ್ ಇವತ್ತು ಹೈಯೆಸ್ಟ್ ಹೋಗ್ತಾ ಇದೆ, ಹೈಯೆಸ್ಟ್ ಇವತ್ತು ನಮ್ಮ ಸರ್.
ಅಲ್ಲಲ್ಲ, actually
नहीं नहीं ಮಾಡ್ಬೋದು ಅದರಲ್ಲಿ ಸರ್.
ಈಗ ಬೇಕಾದ್ರೆ ಮೀಟಿಂಗ್ ಆದ್ಮೇಲೆ ನಾವು ಒಂದು ಗಳಿಗೆ ನಮ್ಮ
ಫಸ್ಟ್ ಇದನ್ನು ಸಕ್ಸಸ್ಫುಲ್ ಮಾಡಿ, ನಾವು ಇದು ಕೈ ಜೋಡಿಸಿ ಮಾಡೋಣ,
ಹೌದು, ಆಯ್ತು.
ಸರ್ ಇದನ್ನ ಮಾಡಬೇಕು
ಆಮೇಲೆ ಎಕ್ಸ್ಟೆಂಡ್ ಮಾಡೋಣ.
sir actually shopper
sir. ಈಗ ಅದನ್ನ ಈಗ ಕ್ಲಿಯರ್ ಕಟ್ ಯಾಕೆ ಅದನ್ನ ಮಾಡ್ತಾ ಇಲ್ಲ ಅಂತೇಳಿ, ಯಾಕೆಂದ್ರೆ ನಮಗೂ ಕೂಡ ಕೇಳಿದಾಗ ನಮಗೂ ಈಗ ಒಂದು ಲೀಟರ್ಕ್ಕಿಂತ ಕಡಿಮೆ ಬರೀ ವಾಟರ್ ಬಾಟ್ಲ್ ಸರ್. ನಾಳೆ ಸಮಸ್ಯೆ ಅದು ಕೂಡ ಆಗಬೇಕು ಅಂತ ಹೇಳೋದು ನಮ್ಮಲ್ಲಿ ಗೊತ್ತಿರಬೇಕು ಎಲ್ಲರೂ. ಸಾರ್ವಜನಿಕ ಈ ಕೌನ್ಸಿಲರ್ಸ್ಗೆ ಗೊತ್ತಿಲ್ಲ, ಈಗ ಹೇಳ್ಬೇಕಲ್ಲ. ಈಗ ನಾವು ಕೂಡ ಮಾಡುವ ಒಂದು ಚಿಂತನೆ ಹೇಗಿರ್ಬೇಕಂದ್ರೆ ನಾಳೆ ಕೂಡ ಅದರ ಫ್ಯೂಚರ್ದು ನಾವು ಕೂಡ ಚಿಂತನೆ ಮಾಡಿ ಒಂದು ಇಂಪ್ಲಿಮೆಂಟ್ ಮಾಡಬೇಕು. ಬರೀ ಇದೊಂದನ್ನು ಮಾಡೋದಂದ್ರೆ ಯಾವುದೋ ಒಂದನ್ನು ಟಾರ್ಗೆಟ್ ಇಟ್ಟ ಹಾಗೆ ನಮ್ಮ ಸಾರ್ವಜನಿಕರು ನಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಹಾಗ ಸೊ ಹಾಗಾಗಿ ಈಗ ನೀರು ಬಾಟ್ಲ್
ಅಲ್ಲ ರಮೇಶ್
ಅದ ಹಂತ ಹಂತವಾಗಿ ಮಾಡ್ಕೊಂಡು ಹೋಗೋದು ಇದು.
ಜೊತೆಯಲ್ಲಿ ಕೂಡ ಹಂತ ಹಂತವಾಗಿ ಅದು ಕೂಡ, ಯಾಕೆಂದ್ರೆ ಇಲ್ಲಿ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಹೋಲ್ಸೇಲ್ ಮ್ಯಾನ್ಗಳಿದ್ದಾರೆ, ಅಥವಾ ಸಣ್ಣ ಸಣ್ಣ ಪೆಟ್ಟಿ ಶಾಪ್ಗಳಿದ್ದಾರೆ. ಅವರೆಲ್ಲ ಹೈಯೆಸ್ಟ್ ಸೇಲ್ಸ್ ಆಗ್ತಾ ಇರೋದು ಸಣ್ಣ ಬಾಟ್ಲ್ ನೀರು ಹೋಗ್ತಾ ಇಲ್ಲ, ಜ್ಯೂಸ್. ಯಾಕೆಂದ್ರೆ ಹತ್ತು ರೂಪಾಯಿ ಸಿಗುತ್ತೆ, ಎಂಟು ರೂಪಾಯಿ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಾಳೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳೋದು ನನ್ನ ಸಲಹೆ.
ಇದೆ ಅದರಲ್ಲಿ ಸರ್.
ಅಲ್ಲ, ಹಂತ ಹಂತವಾಗಿ ತಾವು ಹೇಳ್ದಂಗೆ ಹಂತ ಹಂತವಾಗಿ ಮಾಡ್ಬೇಕು.
ಆ್ಯಕ್ಚುಲಿ ಇದರಲ್ಲಿ ಇದು ಯಾವುದು ಈ ಲೇಸ್ ಪ್ಯಾಕೆಟ್, ಕುರ್ಕುರೆ ಪ್ಯಾಕೆಟ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ವಾಪಸ್ ಕಳಿಸ್ಬೇಕು ಅನ್ನೋಂಥ ಒಂದು ರೂಲ್ಸ್ ಇದೆ. ಜ್ಯೂಸ್ ಬಾಟ್ಲು ಇದೆಯಾ ಅದರಲ್ಲಿ ಅಂತ? ಇಲ್ಲ
ವಾಪಸ್
ಆ್ಯಕ್ಚುಲಿ.
ಹ್ಮ್, ಅದು ಕೂಡ ಒಂದು ಅಭಿಯಾನ ತರದ್ದು ಮಾಡೋಣ.
ಅದು ಮಾಡಬೇಕು.
ನಾನು ಕಳೆದ ಬಾರಿ ಸಹ ಫಸ್ಟ್ ನಾವು ಮೀಟಿಂಗ್ ತೆಗೆದಾಗ ಇದೇ ಪ್ರಸ್ತಾಪ ಮಾಡಿದ್ವಿ ಸರ್, ಜ್ಯೂಸ್ ಬಾಟ್ಲ್ದು, ಕುರ್ಕುರೆದು ಎಷ್ಟು ಇರೋದು ಅದೇ ನಮಗೆ.
ಅಲ್ಲ, ಅದು ಆ್ಯಕ್ಚುಲಿ ಅವ್ರು ವಾಪಸ್ ತಗೊಂಡೋಗ್ಬೇಕು,
ಅದು ಅದು ಇದಕ್ಕೆ ಬರೋಕ್ಕಿಲ್ಲ, ಬಾಟ್ಲ್ ಬರೋಕ್ಕಿಲ್ಲ ನಮಗೆ.
ಅದಕ್ಕೆ ಕೇಳ್ತೀನಿ.
ಕುರ್ಕುರೆ ಪ್ಯಾಕೆಟ್ ಎಲ್ಲ ವಾಪಸ್ ಹಾಕ್ಬೇಕು, ಬಟ್ ಎಲ್ಲ ಚರಂಡಿಲಿ ಇರ್ತದೆ.
ಕೇಳುವಾಗ ಅದು ಇದಾಗಿ ಹೋಗ್ತದೆ ಅಂತ ಹೇಳ್ತಾರೆ, ಸೈಕ್ಲಿಂಗ್ ಆಗಿ ಅದು ಹೋಗಲ್ಲ.
ಬಟ್ ಅದು ಚರಂಡಿಯಲ್ಲಿ ಯಾರು ಹಾಕ್ತಾರೆ ಸರ್?
ಹಂಗೆ ಮಕ್ಕಳು ಎಲ್ಲ ಸಾರ್ವಜನಿಕ ಆಗೋದು ಸರ್. ಅವೇರ್ನೆಸ್ ಇಲ್ಲ ಸರ್. ನಾವು ಎಷ್ಟು ಅವೇರ್ನೆಸ್ ಮಾಡಿದ್ರು ಸಹ ಸರಿಯಾಗ್ತಿಲ್ಲ. ನಾವ್ ಹೇಳ್ತಿರ್ತದೆ ಈಗ ಏನ್ ನೀರ್ ಬಾಟ್ಲ್ ಇದು ಮಾಡಿದಿರಾ, ತಕ್ಷಣವೇ ಅದನ್ನ ಜಾರಿ ಮಾಡ್ಲಿಕ್ಕೆ ಆಗಲ್ಲ. ಸ್ವಲ್ಪ ಜಾ ಸಾರ್ವಜನಿಕ ಸ್ವಲ್ಪ
ಸರ್, ಅದೇ ಪಾರ್ಕಿಂಗ್ ತರದು ಪ್ರಾಬ್ಲಮ್ ಇರೋದು.
ಅಷ್ಟೇ.
ಸರ್, ನಾವು ಹೇಳ್ದಂಗೆ ಹಂತ ಹಂತವಾಗಿ ಮಾಡುವ ಸರ್.
ಹರ್
ಒಂದು ಒಂದು ಈಗ ನೀರು ಬಾಟ್ಲ್ ಆದ್ಮೇಲೆ ನೆಕ್ಸ್ಟ್ ರಮೇಶ್ ಅವರು ಹೇಳ್ದಾಗೆ ಜ್ಯೂಸ್ದಾಗ ಹೋಗುವ, ಹಾಗೆ ಒಂದೊಂದು ಹಂತ ಹಂತವಾಗಿ ಮಾಡುವ, ಒಂದೇ ಸಲ ಆಗೋದಿಲ್ಲ.
ಮತ್ತೆ ಬಾಟ್ಲ್ ಅಷ್ಟೇ ಸರ್. ಈಗ ನಮ್ಮ ನಮ್ಮ ಲೋಕಲ್ಸ್ಗಳು ತುಂಬಾ ಈ ಹೊಸ ಹೊಸ ಕಂಪನಿಗಳ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ಹೊರೆ ಆಗದಂಗೆ ಸ್ವಲ್ಪ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ. ಒಂದೇ ತಕ್ಷಣ ನಿಲ್ಸಿ ಅಂತ ಹೇಳಿದ್ರೆ ಅವ್ರು ಸಹ ಕಷ್ಟ.
ಏ, ಇದು ಆಲ್ರೆಡಿ ಕೊಟ್ಟಾಗಿದೆ ಸ್ವಾಮಿ.
ಕೊಟ್ಟಾಗಿದೆ, ಆಗಿದೆ ಅಲ್ಲ, ಇನ್ನೂ ಸ್ವಲ್ಪ ಸಮಯ ಕೊಡಿ.
ಇದು ಆಗಿದೆ ಬೇಡ, ಅದು ನೀವು ಅದು ಕನೆಕ್ಷನ್ ಕೊಡೋದು
ಸರ್
ನಾವು ನಮ್ಮ
ಬೇಡ,
ಏನಾದರೂ ಸರ್
ನಮ್ಮ ಕರ್ತವ್ಯ ನಾವು ಮಾಡ್ಬೇಕು, ನಾವು ಅವೇರ್ನೆಸ್ ಮಾಡ್ಬೇಕಾಗುತ್ತೆ. ಬಟ್ ಪಬ್ಲಿಕ್ ಅಷ್ಟೇ ಸ್ವಲ್ಪ ಹೊರೆ ಆಗೋದನ್ನ ಸ್ವಲ್ಪ ಕಡಿಮೆ ಕಡಿಮೆ ಮಾಡೋದು
ಅದೆಲ್ಲ ಕೊಡೋದು ಬೇಡ ನೀವು.
ಸರ್ ಒಂದು ರೆಸೊಲ್ಯೂಷನ್ ಮಾಡಿ ಸರ್ಕಾರ ಕಳಿಸ್ಬಿಡಿ ಸರ್, ಅದನ್ನ ಬ್ಯಾನ್ ಮಾಡಕ್ಕೆ ಇಲ್ಲೊಂದು ರೆಸೊಲ್ಯೂಷನ್.
ಮಾನ್ಯ ಅಧ್ಯಕ್ಷರೇ.
ಸರ್, ಬ್ಯಾನ್ ಮಾಡಕ್ಕೆ ಮೇಡಮ್ seventy seventy four amendment ಪ್ರಕಾರ ನಾವೇ
ನಾವಲ್ಲ sir, ಸರ್ಕಾರ.
ಇದೆ, ಬ್ಯಾನ್ ಆಗಿದೆ
ಅದು ತಗೋಬಹುದು. ಅದರಲ್ಲಿ ಪ್ರೊಸೀಡಿಂಗ್ಸ್ ಅಲ್ಲಿ ಕೂಡ ನಾವು ಹೇಳಿದ್ದೀವಿ, ಅದು
ಹೌದೌದು, ಇದೆ ಸರ್.
ಇದೆ.
ಅದು ಇದೆ,
ನಾವು.
ಸರ್ ವಾಟರ್ ಸರ್ ವಾಟರ್ ಬಾಟ್ಲಲ್ಲ, ಜ್ಯೂಸ್ ಬಾಟಲ್ಸನ್ನು ನಾವು ಇದಕ್ಕೆ ಕಳಿಸಿದ್ರೆ.
ಸ್ಪಷ್ಟವಾಗಿ ಇದೆ.
ಲೇಸ್, ಕುರ್ಕುರೆ ಅಂತ ಪ್ಲಾಸ್ಟಿಕ್ ಪೊಟ್ಟಣಗಳ ಮೇಲೂ ನಿರ್ಬಂಧ ಹೇರುವಂತೆ ಅನಿತಾ ಪೂವಯ್ಯ ಹೇಳಿದರು. ಜನರಿಗೆ ಮತ್ತು ವ್ಯಾಪಾರಿಗಳಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಿ ಎಂದು ಮನ್ಸೂರ್ ಹೇಳಿದಾಗ ಈ ಬಗ್ಗೆ ನಿರ್ಣಯವಾದ ಮೇಲೆ ಅಂತಿಮ ಗಡುವು ನೀಡೋಣ ಎಂದು ಜಿಲ್ಲಾಧಿಕಾರಿ ಹೇಳಿದರು.